Boss season ಲೆವೆನ್ನ ಯಾರು ಗೆಲ್ಲಬೇಕು ನಿಮಗೆ ಅಂತ?
ಯಾರು ಗೆಲ್ಲಬೇಕು? ಹನುಮಂತನ. ಯಾರು ಗೆಲ್ತಾರೆ? ಹನುಮಂತನ.
ಹೌದಾ? ನೀವು ಹೋಗ್ತೀರಾ ಜೊತೆಗೆ ಹುಡುಗಿ ಕೇಳೋಕ್ಕೆ ಕಪ್ಪಿಡ್ಕೊಂಡು? ಅವ್ರು ಹೇಳ್ತಿದ್ರಲ್ಲ ನಿಮ್ಮ ಹತ್ರ, ಸೀದಾ ಹೋಗ್ತೀರಾ ಅತ್ತೆ ಮನೆ ಹತ್ರ ಅಂತ, ನೀವು ಸಾಥ್ ಕೊಡ್ತೀರಾ ಅಂತ ದೋಸ್ತನ್ಗೆ. ತಾನೇ ಮನ್ಸಲ್ಲಿ
ಇಲ್ಲ, ದೋಸ್ತ ದೋಸ್ತನಿಗೆ ಒಂದು ಭಯ ಇದೆ, ಹೇಳೋದು ಹೇಳ್ತಾನೆ, ಯಾರ ಯಾರಿಗೊತ್ತು ಏನಾಗುತ್ತೆ ಅಂತ. ಬಟ್ ಅವನ ಜೊತೆಗೆ ಯಾವತ್ತೂ ನಿಲ್ತೀನಿ, ಅದು ಯಾರೇ ಏನಾಗಲಿ ಏನೇ ಆದ್ರಾಗಲಿ ಅದು ಜೊತೆಗಂತೂ ಇದ್ದೇ ಇರ್ತೀನಿ ಹನುಮಂತನ ಜೊತೆ. ಅದು ತುಂಬ ಪ ವೈಯಕ್ತಿಕ ಅವರ ವಿಚಾರ ಆಗಿರೋದ್ರಿಂದ ನನಗೆ ಅದು ಏನು ಅಂತ ಹೇಳಕ್ಕೆ.
ಹೇಳಿರೋರು ಯಾರು? Bigg Boss ಮನೇಲಿ ಮಾತಾಡ್ತಿದ್ದಿದ್ದು ಯಾರು ಹುಡುಗಿ ಬಗ್ಗೆ ಎಲ್ಲ? ನೀವೇ ತಾನೇ? ಅದಕ್ಕೆ ಟ್ರೂ ಲವ್ ಅಂತ ಅನ್ಸುತ್ತಲ್ಲ ಅವ್ರಿಗೂ.
ಯಾವುದೆಲ್ಲ ಬಂದಿದೆ ನಾನು ಎಪಿಸೋಡೇ ನೋಡ್ಲಕ್ಕೆ.
ಎಲ್ಲಾನು ಬಂದಿದೆ, ನೀವಿಬ್ಬರದೇ ಜಾಸ್ತಿ ಬರ್ತಾ ಇದ್ದಿದ್ದು. ಅಲ್ಲಿ ಗೇಟ್ ಹತ್ರ ಕೂತ್ಕೊಂಡು ಮಾತಾಡ್ತಾ ಇದ್ರಲ್ಲ, ನಿಮಗೆ ವಿವರಿಸ್ತಾರೆ ಅವರು ಹೀಗಿದ್ದಾರೆ ಗರ್ಲ್ ಫ್ರೆಂಡ್ ಅಂತ ಎಲ್ಲ ಹೇಳ್ತಾರೆ, ಅದು ಎಲ್ಲನೂ ಬಂದಿದೆ. ನೀವು ಕೇಳ್ತೀರಾ ಅವರಿಗೆ?
ಓಕೆ,
ಇನ್ನು ಏನೇನು ಹೇಳಿದ್ದಾರೆ?
ಇಲ್ಲ, ಆ ವಿಚಾರದಲ್ಲಿ ಅವ್ರದ್ದೇ ಪರ್ಸ್ನಲ್ ಆಗಿ ಇರೋದ್ರಿಂದ ನಾನು ಏನು ಹೇಳೋಕ್ಕಾಗಲ್ಲ. ಬಟ್ ಹನುಮಂತ ನನಗೆ ಯಾವುದೇ ವಿಚಾರದಲ್ಲಿದ್ದರೂ ನಾನು ಜೊತೆಗಿರ್ತೀನಿ.
ಅಲ್ಲ, ಎಷ್ಟು ವರ್ಷದ ಲವ್ ಮತ್ತು ಅವ್ರ ಹುಡುಗಿನ ಏನು ಅಂತ? ಅದು ಸ್ವಲ್ಪ ಸ್ವಲ್ಪ ಹಾಕಿದ್ರು, ಜಾಸ್ತಿ ಹಾಕ್ಲಿಲ್ಲ.
ನನ್ನ ನೀವು ಹಾಕಿದ್ರೆ ನನಗೂ ಅವರು ಸ್ವಲ್ಪ ಸ್ವಲ್ಪನೇ ಹೇಳೋದು, ಬೇರೆ ಏನು ಹೇಳಿ ಬಿಟ್ಕೊಡಲ್ಲ. ಅವರು ನನಗಿಂತ ಪುಕ್ಲ ಆ ವಿಚಾರದಲ್ಲಿ. ಮತ್ತೆ
ಉತ್ತರ ಕರ್ನಾಟಕದ ಹುಡುಗಿನೇನಾ? ಉತ್ತರ ಕರ್ನಾಟಕದ ಹುಡುಗಿನ, ಮಂಗಳೂರು ಹುಡುಗಿನ?
ಏ ಮಂಗ್ಳೂರು ಹುಡುಗಿಗೂ ಅಲ್ಲಿಗೆ ಹೆಂಗ್ ಅವ್ರದ್ದೇ ಅವ್ರ ಕಡೆಯವರು.
ಇದನ್ನ ಬಾಯ್ ಬಿಡ್ಸೋಕ್ಕೆ ಕೇಳಿದ್ದು ಮಂಗಳೂರು ಹುಡುಗಿ. ನೀವು ಹೇಳಿದ್ರಲ್ಲ ಅವ್ರ ಕಡೆ ಹುಡುಗಿನೇ ಅಂತ, ಮುಗೀತು. ಮತ್ತು then next ಏನು ನಿಮ್ಮ ಜರ್ನಿ? ಸಿನಿಮಾಗಳ ಅದರ್ವೈಸ್ ಯೂಟ್ಯೂಬ್ ಎಲ್ಲ ತುಂಬ ಜೋರಾಗಿ ನಡೀತಿದೆ. ಸೊ ಏನು ನೆಕ್ಸ್ಟ್ ಜರ್ನಿ? ನೀವು ನಿಮ್ಮ ವೈಫ್ಗೆ ಹೇಳಿದ್ರಲ್ಲ ಅದಾ?
ಅದು ಸುಮ್ಮನೆ ಅವಳಿಗೆ ಅವಳ ನಾಚಿಕೆ ನೋಡೋದಕ್ಕೆ ಇಷ್ಟ, ಅದಕ್ಕೆ ನಾನು ಹೇಳ್ತಿದ್ದೆ. ನನ್ನ ಮುಂದಿನ ಯೋಚನೆ ಒಂದು, ನನಗೆ ಸೋಷಿಯಲ್ ಮೀಡಿಯಾದಲ್ಲೇ ನನಗೆ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ, ನನಗೆ ಕೈ ಹಿಡ್ದಿದ್ದಕ್ಕೆ ಇಂಥ ಅವಕಾಶ ಸಿಕ್ಕಿರೋದು. ಸೊ ನಾನು ಅದನ್ನು ಬಿಡಲ್ಲ. ಒಂದಷ್ಟು ವೀಡಿಯೋಸ್ಗಳು ಕಮ್ಮಿ ಆಗ್ಬೋದು, ಬಟ್ ಅದನ್ನಂತೂ ಬಿಟ್ಕೊಡಲ್ಲ. ಅದರಲ್ಲಿ ನನಗೆ ಖುಷಿ ಇದೆ ಮತ್ತು ಅದರಲ್ಲಿ ನಾನು ಇರೋದಕ್ಕೆ ಇಷ್ಟಪಡ್ತೀನಿ. ಅದು ಅದರ್ವೈಸ್ ಸಿನಿಮಾ ಬಂದರೆ ಸಿನಿಮಾ ಮಾಡಬೇಕು ಅಂತಿದ್ದೀನಿ, ಶೋಸ್ ಇದ್ದರೆ ಶೋಸ್ ಮಾಡಬೇಕು ಅಂತಿದ್ದೀನಿ.
ಜನ ತುಂಬ ಇಷ್ಟಪಟ್ಟಿದ್ದಾರೆ. ಆ ಜನರ ಪ್ರೀತಿ, ಆಶೀರ್ವಾದ ಹತ್ತಿರದಿಂದ ನೋಡಿ ತುಂಬ ಅಂದರೆ ತುಂಬ ಹೃದಯ ತುಂಬಿ ಬಂದಿದೆ. ಅವರಿಗೋಸ್ಕರ ಏನಾದರೂ ಮಾಡಬೇಕು ಅನ್ನೋದು ಛಲ ಇದೆ ನಂಗೆ. ಅದು ಏನು ಗೊತ್ತಾ ನಿಮಗೆ, ಅದು ಗೊತ್ತಾಗಲ್ಲ. ಒಬ್ಬ ಇರೋ ಇದ್ದಾಗ ಆಟ ಆಡೋದು ಬೇರೆ, ಒಬ್ಬ ಇರುವಾಗ ಆಟ ಆಡೋದು ಬೇರೆ, ಒಬ್ಬನ ಜೊತೆ ಇಷ್ಟು ಜನ ಇದ್ದಾರೆ ಅಂದಾಗ ಇರೋ ಶಕ್ತಿ ಬೇರೆ. ಆ ಶಕ್ತಿ ನನ್ನನ್ನು ಕಾಪಾಡ್ತದೆ ಅಂತ ಅಂದ್ಕೊಂಡಿದ್ದೀನಿ.
Thank you so much.